ಇತರೆ ಧಾನ್ಯಗಳ ಮಾರಾಟಕ್ಕೆ ಟೆಂಡರ್ ಕರೆಯುವ ರೀತಿಯಲ್ಲಿ ಮೆಕ್ಕೆಜೋಳ ಮಾರಾಟಕ್ಕೂ ಟೆಂಡರ್ ಕರೆದರೆ ರೈತರಿಗೆ ಅನುಕೂಲವಾಗಲಿದೆ ಎಂದು ಲಕ್ಷ್ಮೇಶ್ವರ ಪಟ್ಟಣದ ಬಟಗುರ್ಕಿಯವರ ದಲಾಲಿ ಅಂಗಡಿಗೆ ಬಂದಿದ್ದ ರೈತರು ಹೇಳಿದರು. ಗದಗ ಜಿಲ್ಲೆಯ ಬಹುಪಾಲು ತಾಲೂಕುಗಳಲ್ಲಿ ಈಗಾಗಲೇ ಮೆಕ್ಕೆಜೋಳ ಕಟಾವು ಮಾಡಿ ರೈತರು ಮಾರಾಟ ಮಾಡುತ್ತಿದ್ದಾರೆ. ರೈತರು ಇರುವಲ್ಲಿಗೆ ವರ್ತಕರು ಹೋಗಿ ಕಡಿಮೆ ಬೆಲೆಗೆ ಕೊಂಡುಕೊಳ್ಳುತ್ತಿದ್ದಾರೆ. ಹೀಗೆ ಕೊಂಡುಕೊಳ್ಳುವ ವರ್ತಕರು ನಂತರ ರೈತರಿಗೆ ಹಣ ವರ್ಗಾವಣೆ ಮಾಡಲು ಹೆಚ್ಚಿನ ಸಮಯ ತೆಗೆದುಕೊಳ್ಳುತ್ತಿದ್ದಾರೆ. ಇದರಿಂದ ತೊಂದರೆ ಅನುಭವಿಸುತ್ತಿರುವ ರೈತರು ಎಪಿಎಂಸಿಗಳಲ್ಲಿ ಬೇರೆ ಧಾನ್ಯಗಳನ್ನು ಕೊಳ್ಳುವಾಗ ಹೇಗೆ ಟೆಂಡರ್ ಕರೆಯುತ್ತಾರೋ ಹಾಗೆ ಮೆಕ್ಕೆಜೋಳ ಮಾರಾಟಕ್ಕೆ ಟೆಂಡರ್ ಕರೆದರೆ ನಾವು ನಂಬಿಕೆಯಿಂದ ಮಾರಾಟ ಮಾಡಬಹುದು ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಇದರಿಂದ ತೊಂದರೆ ಅನುಭವಿಸುತ್ತಿರುವ ರೈತರು ಎಪಿಎಂಸಿಗಳಲ್ಲಿ ಬೇರೆ ಧಾನ್ಯಗಳನ್ನು ಕೊಳ್ಳುವಾಗ ಹೇಗೆ ಟೆಂಡರ್ ಕರೆಯುತ್ತಾರೋ ಹಾಗೆ ಮೆಕ್ಕೆಜೋಳ ಮಾರಾಟಕ್ಕೆ ಟೆಂಡರ್ ಕರೆದರೆ ನಾವು ನಂಬಿಕೆಯಿಂದ ಮಾರಾಟ ಮಾಡಬಹುದು ಎಂದರು.
ಮುಳಗುಂದ ಇದ್ದ ರೈತರು ಇಲ್ಲೇ ನೀಲಪ್ಪನವ್ರ ಅಂಗಡಿಗೆ ಗೊಂಜಾಳ ತೊಗೊಂಬಂದೀವಿ.
ಹ್ಞೂ ಹ್ಞೂ
ಅದು ಏನೈತಪ್ಪ ಅಂತಂದ್ರೆ ಈಗ ನಾವು ಊರಾಗ ಬೆಳ್ದೀವಿ ಗೊಂಜಾಳ. ಈಗ ರೂಪಾಯ್ದಾಗ ಹನ್ನೆರಡನೇ ಭಾಗ ಈ ವರ್ಷ ನಮ್ಗೆ ಗೊಂಜಾಳ ಹಾಕೀವಿ ಹಾಕೀವಿ ಏನೈತಪ್ಪ ಅಂತಂದ್ರೆ ಪರಿಸ್ಥಿತಿ ರೈತರದ್ದು ಈ ಖರೀದಾರನ್ನ ಹುಡ್ಕೊಂಡು ರೈತರು ಹೋಗೋ ಪರಿಸ್ಥಿತಿ ಬಂದೈತೆ ನಮ್ದು.
ಹ್ಞೂ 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 ಹ್ಞೂ
ನಾವು ರೈತರನ್ನ ಹುಡ್ಕೊಂಡು ಖರೀದಾರ ಯಾರು ಬರ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಖರೀದಾರನ್ನ ಹುಡ್ಕೊಂಡು ನಾವು ಅಡ್ಡಾಡ್ಬೇಕಾಗೈತಿ ಗೊಂಜಾಳ ಹಾಕಿ.
ಹ್ಞೂ
ಈಗ ಅಡ್ಡಿಗೆ ದಿಡ್ಡಿ ಕೇಳ್ತಾರೆ, ಏನಪ್ಪ ಅಂತಂದ್ರೆ
ಅಂದರೆ ಈಗ ಅಲ್ಲಿ ಬಂದು ರೈತ ರೈತರ ಕಡೆನೇ ಹಳ್ಳಿಯಲ್ಲಿ ಬರ್ತಾರಲ್ಲ ಅವರು ಸರಿಯಾದ ಬೆಲೆ
ಸರಿಯಾಗಿ ಬೆಲೆ ಕೊಡಲ್ಲ, ದುಡ್ಡು ಕೊಡೋಂಗಿಲ್ಲ, ಉದ್ರಿ ತುಂಬಿಸ್ಕೊಂಡು ಹೋಕ್ಕಾರ.
ಹಾಂ ಹಾಂ ಅವರಿಂದ ಅಡ್ಡಾಡ್ಬೇಕು ನೀವು.
ಮತ್ತು ರೊಕ್ಕದ್ದು ಒಂದು ಸಮಸ್ಯೆ, ಅವರಿಂದ ಅಡ್ಡಾಡ್ಬೇಕು. ಆ ಪ್ರಕಾರ ನಮಗೇನೈತಿ ಲಕ್ಷ್ಮೇಶ್ವರ ಈ ಮಾರ್ಕೆಟ್ನೊಳಗೆ ಎ ಪಿ ಎಮ್ ಸಿ ಒಳಗೆ ನಮಗೆ ಈಗೇನು ಶೇಂಗಾದ್ದು ಆತು, ಹೆಸ್ರಿನ ಆತು, ಈ ಟೆಂಡರ್ ಸಿಸ್ಟಮ್ ಯಾವ ಟೈಪ್ ಐತಿ ಆ ಟೈಪು ನಮ್ಗೆ ಇಲ್ಲಿ ಗೊಂಜೋಳದ್ದು ಟೆಂಡರ್ ಆಗ್ಬೇಕು.
A P M ಹ್ಞೂ ರೀ. ಐತಿ. ಹಾಂ ಹಾಂ ಏನು?
ಭಟ್ರು ಇಲ್ಲೇ ಲಕ್ಷ್ಮೇಶ್ವರದಾಗ ಏನಾಗ್ಬೇಕಂದ್ರೆ ಈಗ ರೀ, ಯಾರು ಬೇರೆ ಊರವ್ರು ಬಂದು ತುಂಬ್ಕೊಂಡು ಹೋಕ್ಕಾರ ರೀ.
ಹಾಂ ಹ್ಞೂ
ತುಂಬ್ಕೊಂಬಂದು ಹೊಳ್ಳಿ ನಮ್ಗೆ ಉದ್ರಿ ಲಘು ತಿಂಗ್ಳು ಹೋಕತಿ, ಎರಡು ತಿಂಗ್ಳು ಹೋಕತಿ, ಮೂರು ತಿಂಗ್ಳು ಹೋಕತಿ ರೀ, ಜಲ್ದಿ ಆಗಲ್ಲ ರೀ.
ಹ್ಞೂ ಪೇಮೆಂಟ್ ಜಲ್ದಿ ಆಗಲ್ಲ.
ಹೊಳ್ಳಿ ನಮ್ಗೆ ರೈತ್ರಿಗೆ ಏನಪ್ಪ ಅಂದ್ರೆ ಸಾಲ ಸೂಲ ಮಾಡಿ ಹಾಕಿರ್ತಾರೆ, ಬೀಜ ಗೊಬ್ಬರ ಎಲ್ಲ ದುಬಾರಿದು.
ಹ್ಞೂ
ಈ ಸಿಕ್ಕಾಪಟ್ಟೆ ಮಳೆ ಆಗಿ ಎಲ್ಲ ಲಾಸ್ನ್ಯಾಗ ಅದಾರ ರೈತರಿಗೆ.
ಹ್ಞೂ
ಕರೆಕ್ಟ್ ಟೈಮ್ಗೆ ರೊಕ್ಕ ಸಿಗಲ್ಲ ಅಂದ್ರೆ ಇಲ್ಲಿ ಬಡ್ಡಿ ರೈತರು ಬಡ್ಡಿ ಹಂಗೆ ತೊಗೊಂಬಂದಿದ್ದು ಕಟ್ಬೇಕು ರೀ.
ಹ್ಞೂ ಹಾಂ
ಇಲ್ಲೇ ಇವರು ಲಘು ಕೊಡಂಗಿಲ್ಲ. ನಮ್ಗೆ ಏನಾಗ್ಬೇಕಪ್ಪ ಅಂದ್ರೆ ನಮ್ಗೆ ಇಲ್ಲಿ ಎಲ್ಲ ಎಲ್ಲ ಥರದಿಂದನೂ ಬೆಳ್ದೈತೆ ಲಕ್ಷ್ಮೇಶ್ವರಿಗೆ.
ಹಾಂ
ನಮ್ಗೆ ಗಾಂಜಾಳದ ಬಂದು ಇಲ್ಲೇ ಖರೀದಿ ಹಂಗೆ ಆಗ್ಬೇಕು ರೀ. ಇಲ್ಲೇ ಟೆಂಡ್ರ ಹಾಂ ಮಾರ್ಕೆಟ್ನ್ಯಾಗ ಇಲ್ಲೇ ಖರೀದಿ ಆಗ್ಬೇಕು, ಟೆಂಡ್ರ್ ಹಾಕ್ಬೇಕು ರೀ ನಮ್ಗೆ.
ಮಾರ್ಕೆಟ್ನಾಗ
ಅಂದರೆ ನೀವೀಗ ಇಲ್ಲೇ ಮಾರ್ಕೆಟಿಗೆ ತಗೊಂಬರ್ತೀರಿ, ಇಲ್ಲೇ ಇವರು ವ್ಯಾಪಾರಸ್ಥರು ಖರೀದಿ ಮಾಡ್ಬೇಕಂತ ಹೇಳ್ತೀರಿ.
ರ ಏ ಇಲ್ಲೇ ತಮ್ಮಂದು ಇಲ್ಲೇ ಸಿಂಗ್ ಇಲ್ಲೇ ಇಲ್ಲೇ ಖರೀದಿ ಮಾಡ್ಬೇಕು ರೀ. ನಮ್ಗೆ ಇಲ್ಲೇ ಖರೀದಿ ಮಾಡ್ಬೇಕು ಅಂದ್ರೆ ಇಲ್ಲೇ ಸಿಗ್ತೈತೆ ರೀ ರೈತರಿಗೆ.
ಅಂದ್ರೆ ಜವಾಬ್ದಾರಿ ಇರ್ತೈತಿ,
ಆಗ ಪೇಮೆಂಟ್ ಆಗೈತಿ.
ಹಾಂ, ಅದ ಪೇಮೆಂಟ್ ಆಕತ್ತೆ ರೀ, ಜವಾಬ್ದಾರಿ ಇರ್ತೈತಿ.
ಈ ಮಾಲಿಗೆ ಜವಾಬ್ದಾರಿ ಇರ್ತೈತಿ. ಹಾಂ
ನಾವು ಈಗ ಕೊಟ್ವಿ, ಅವ್ರು ಯಾರು ನಮ್ಗೆ ಗೊತ್ತಿರಂಗಿಲ್ಲ ರೀ.
ಹ್ಞೂ ಹಾಂ
ಎಲ್ಲಿಯಾರ ಬಂದು ತುಂಬ್ಕೊಂಡು ಹೋಕಾರ. ಕೆಲವೊಬ್ರು ರೈತರಿಗೆ ಎಷ್ಟೋ ರೈತರಿಗೆ ಆಗ್ಯಾವ ರೀ, ಗಂಟೆ ಹಾಕ್ಯಾರ, ಕೊಟ್ಟಿಲ್ಲ, ರೊಕ್ಕನ ಕೊಟ್ಟಿಲ್ಲ ಇವತ್ತುವರೆಗೆ.
ಹಾಂ ಹೌದು. ಹಾಂ
ರೈತರೆಲ್ಲ ಹಿಂಗಾಗಿ ಆತ್ಮಹತ್ಯೆ ಮಾಡ್ಕೊಂತಾರೆ.
ಅದಕ್ಕೆ ರೈತ್ರಿಗೆ ಏನಂತೀರಿ, ಮಾರ್ಕೆಟಿಗೆ ತಮ್ಮ ಅಂತ ಹೇಳಿ.
ಬ ತಗೊಂಬಂದು ಇಲ್ಲೇ ಖರೀದಿ ಟೆಂಡ್ರ್ ಆಗ್ಬೇಕು, ಇಲ್ಲೇ ಖರೀದಿ ಮಾಡ್ಬೇಕು ರೈತರ ಮಾಲು.
ಇಲ್ಲೇ ಒಳ್ಳೆ ಬೆಂಬಲ ಬೆಲೆ ಸಿಗ್ಬೇಕು ರೀ.
ಎಲ್ಲ ರೈತರಿಗೆ ಇಲ್ಲಿ ಹಾಕ್ಯಂಬಾ ಅಂತ ಹೇಳ್ತೀರಿ.
ಹಾಂ, ಇಲ್ಲೇ ಹಾಕ್ಯಂಡು ಬರ್ಬೇಕು ರೀ. ಎಲ್ಲ ನಮ್ಮ ಭಾಗದ ಜನರು ಎಲ್ಲ ಜಿಲ್ಲಾ ಗದಗ ಜಿಲ್ಲಾದ ರೈತರು ಅವ್ರು ಎಲ್ಲೆಲ್ಲಿ ಮಾರ್ಕೆಟ್ ಅದಾವೆ ಅಲ್ಲೇ ಬಂದು ಮಾರ್ಕ್ಯಣಕ್ಕೆ ಒಂದು ಅನುಕೂಲ ಆಗ್ಬೇಕು ರೀ.
ಅಂದ್ರೆ ಅದಕ್ಕೆ ಸೇಫ್ಟಿ ಇರ್ತದೆ.
ಸೇಫ್ಟಿ ಇರತ್ತೆ ರೀ. ಈಗ ಅವ್ರು ತೊಗೊಂಡು ಹೋಗಿ ಎಲ್ಲಿ ಅವ್ರನ್ನೆಲ್ಲಿ ಅಂತ ಹುಡುಕ್ಬೇಕು ಹೇಳ್ರಿ ನಾವು?
ಹೌದು.
ಏನು ಒಂದು ಕಾಗದ ಇಲ್ಲ, ಏನಿಲ್ಲ. ನಮ್ಮ ಮಾಲು ಕೊಟ್ಟಿರ್ತೀವಿ, ಒಂದು ಹಾಳೆ ಮ್ಯಾಗ ಬರ್ದು ಕೊ ತೊಗೊಂಡು ಹೋಕ್ಕಾರ್ರಿ.
ಹೌದು. ಬರ್ದು. ಹೌದು.
ನಮಗೇನು ಯಾರು ಸೇಫ್ಟಿ ಅದಾರ ಹೇಳ್ರಿ?
ಹೌದು.
ನಾವು ಎಲ್ಲಿ ಅಡ್ಡಾಡ್ಬೇಕು ಅವ್ರನ್ನ? ನಾವು ಹುಡುಕ್ಯಂತ ಅಡ್ಡಾಡ್ಬೇಕು. ನಾವು ಮಾಲು ಕೊಟ್ಟು ಅವ್ರ ಮನೆಗೆ ಅವ್ರು ಯಾವ ಕೊಡ್ತಾರೆ ಅವ್ರು ನಾವು ಏನು ವಿನಂತಿ ಮಾಡ್ಕೊಂಡು ಎಲ್ಲ ರೈತರು ಜಾಗೃತ ಅದಾರ ರೀ. ಎಷ್ಟೋ ಒಬ್ಬೊಬ್ರಿಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಹೇಳ್ಬೇಕು, ಇಲ್ಲಿ ಮಾರಬೇಡ್ರಿ, ಹಿಂಗೆ ಮಾರ್ಕೆಟ್ಗೆ ಹೋಗ್ರಿ, ನಮಗೂ ಅನುಕೂಲ ಐತೆ ಅಂತಂದು ಎಲ್ಲರೂ ಒಟ್ಟು ಹುಷಾರಾಗ್ಬೇಕು ಅಷ್ಟೇ ರೀ.
ಹ್ಞೂ.
ಮೋಸ ಆಗ್ಬಾರ್ದು ಯಾರಾದ್ರೂ ಅಷ್ಟೇ.
ಹ್ಞೂ.
ಮಾತಾಡೋಣ.
ರೈತ್ರಿಗೆ ಹೇಳ್ತೀರಾ ಅಲ್ಲಿ?
ನಾವೆಲ್ಲ ರೈತರಿಗೆ ಹೇಳ್ತೀವಿ ರೀ, ನಮ್ಗೆ ಇಲ್ಲೇ ಟೆಂಡ್ರ್ ಹಾಕ್ಬೇಕು.
ಹಾಂ.
ಟೆಂಡ್ರ್ ಪ್ರಕಾರ ಅವು ಮಾಲು ಹೆಂಗೆ ಇರ್ತೈತಿ ಹಂಗೆ ರೇಟ್ ಆಗೇ ಆಕತ್ತಿರ್ತೈತಿ. ಒಂದು ನೂರು ಹೆಚ್ಚಾಗಲಿ, ಒಂದು ನೂರು ಕಮ್ಮಿ ಆಗಲಿ, ಎಲ್ಲರಿಗೆ ರೈತರಿಗೆ ನಾವು ಹೇಳ್ತೀವಿ, ನೀವು ಇಲ್ಲೇ ಎ ಪಿ ಎಮ್ ಸಿಗೆ ಟೆಂಡ್ರಿಗೆ ಹಾಕ್ಬೇಕು.
ಹ್ಞೂ, ನಿಮ್ಮ ಹೆಸರು?
ನಮ್ಮ ಹೆಸರು ಪರ್ಸಪ್ಪ ರೀ, ಬಟ್ಟೂರು.
ಯಾವ ಊರು? ಓಕೆ.
ಹ್ಞೂ.